ಅಶ್ಲೀಲ ಪದಗಳಲ್ಲಿ ಬೈಯುವಂಥದ್ದು. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಸೀನಿಯರ್ ರಿಪೋರ್ಟರ್ ದತ್ತರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ದತ್ತರಾಜ್, ಈ ಒಂದು ಉಪ್ಪಾರಪೇಟೆ ಸ್ಟೇಷನ್ನಿನ ಕರ್ಮಕಾಂಡದ ಬಗ್ಗೆ ಏನ್ ಹೇಳ್ತೀರಾ? ಎಸ್ಪೆಷಲಿ ಆ ಹೆಡ್ ಕಾನ್ಸ್ಟೇಬಲ್ ಗೋವಿಂದ ರಾಜು ಬಗ್ಗೆ ಹೇಳೋದಾದ್ರೆ ದತ್ತರಾಜ್.
ಪ್ರಮೋದ್, ಘಟನೆ ನಡೆದಿದ್ದಿಷ್ಟೇ. ಜೂನ್ 10ನೇ ತಾರೀಕು 9 ಗಂಟೆ ರಾತ್ರಿ ಈ ಒಂದು ಘಟನೆ ನಡೆಯುತ್ತೆ. ಇಬ್ಬರು ಮಹಿಳಾ ಹೆಣ್ಣುಮಕ್ಕಳನ್ನ ವಿಚಾರಣೆಗಾಗಿ ಕರೆತರುವಂತಹ ಕೆಲಸವನ್ನ ಏನು ಉಪ್ಪಾರಪೇಟೆ ಪೊಲೀಸ್ ಠಾಣೆಗೆ ತರಲಾಗುತ್ತೆ. ಅದೇ ರೀತಿಯಾಗಿ ತಿಮ್ಮೇಗೌಡ ಅಂತಹ ಅಲ್ಲಿ ASI ಏನಿರ್ತಾರೆ ವಿಚಾರಣೆಯನ್ನು ನಡೆಸಿ ಅವರು ತನ್ನ ಪಾಡಿಗೆ ಊಟಕ್ಕೆ ಹೋಗುವಂತಹ ಕೆಲಸಗಳನ್ನು ಮಾಡ್ತಾರೆ. ಇದೇ ವೇಳೆ ಊಟಕ್ಕೆ ಹೋಗುವ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಮಹಿಳಾ ಕಾನ್ಸ್ಟೇಬಲ್ ಒಬ್ಬರಿಗೆ ಈ ರೀತಿಯಾಗಿ ಊಟ ವ್ಯವಸ್ಥೆಯನ್ನು ಆ ಹೆಣ್ಮಕ್ಳು ಯಾವ ವಿಚಾರಣೆಗೆ ಕರ್ತಂದಿದ್ದಾರಲ್ಲ ಅವರ ಬಗ್ಗೆ ಅವರಿಗೆ ಊಟವನ್ನು ಕೊಡಿಸುವಂಥದ್ದು ಕೆಲಸಗಳನ್ನು ಮಾಡಬೇಕು. ಮತ್ತು ಅದೇ ರೀತಿಯಾಗಿ ಎಲ್ಲೂ ಓಡಾಡ್ತಾರೆ ಏನು ಎತ್ತ ಅದರ ಬಗ್ಗೆ ಅಬ್ಸರ್ವ್ ಮಾಡುವಂತಹ ಕೆಲಸವನ್ನು ಮಾಡಿ ಅನ್ನೋ ರೀತಿಯಲ್ಲಿ ಹೇಳಿ ಹೋಗ್ತಾರೆ. ಇದಾದ ಮೇಲೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಊಟ ತರುವಂಥ ಸಂದರ್ಭದಲ್ಲಿ ಗೋವಿಂದರಾಜು ಅವರು ಹೆಡ್ ಕಾನ್ಸ್ಟೇಬಲ್ ಏನಿದ್ದಾರೆ ಅವರು ಹೊರಗಡೆಯಿಂದ ಬಂದ್ಕೊಂಡು ಸ್ಟೇಷನ್ಗೆ ಬರ್ತಾರೆ. ಸ್ಟೇಷನ್ಗೆ ಬರ್ತಾ ಇದ್ದಂತೆ ಅಲ್ಲಿ ಆ ಟೇಬಲ್ ಮೇಲೆ ಕೂತವ್ರೆ ಆ ಹೆಣ್ಣು ಮಕ್ಕಳ ಬಗ್ಗೆ ಯಾರು ಅರೆಸ್ಟ್ ಅಲ್ಲಿ ಒಳಗಡೆ ಕರ್ತಂದು ವಿಚಾರಣೆ ಮಾಡ್ತಾ ಇದ್ದಾರೆ ಆ ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲವಾಗಿ ಮಾತಾಡುವಂತಹ ಕೆಲಸವನ್ನು ಮಾಡ್ತಾರೆ. ಈ ವಿಚಾರವನ್ನು ಅಲ್ಲಿ ವಿಚಾರಣೆಗೆ ಬಂದಂತಹ ಹೆಣ್ಣುಮಕ್ಕಳು ಆ ಮಹಿಳಾ ಕಾನ್ಸ್ಟೇಬಲ್ಗೆ ಹೇಳ್ತಾ ಇದ್ದ ಸಂದರ್ಭದಲ್ಲೇ ಮಹಿಳಾ ಕಾನ್ಸ್ಟೇಬಲ್ ಈ ರೀತಿಯಾಗಿ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತಾಡುವಂತಹ ಕೆಲಸಗಳು ಮಾಡಬೇಡಿ ಅಂತ ಹೇಳಿ ಆತನಿಗೆ ಬುದ್ಧಿವಾದದ ಮಾತುಗಳನ್ನು ಹೇಳೋದಕ್ಕೆ ಶುರು ಮಾಡ್ತಾರೆ. ಆದರೆ ಗೋವಿಂದರಾಜ ಇದ್ಯಾವುದೂ ತಗೊಳ್ಳಲ್ಲ, ನೇರವಾಗಿ ಹೋಗಿ ಆಕೆಯ ಎದೆಯ ಭಾಗಕ್ಕೆ ಹಾಗೆ ಹೊಟ್ಟೆಯ ಭಾಗಕ್ಕೆ ಒದೆಯುವಂತಹ ಕೆಲಸ ಮಾಡ್ತಾನೆ. ನೀನ್ಯಾರು ಹೇಳೋದಕ್ಕೆ ಅನ್ನೋ ರೀತಿಯಲ್ಲೂ ಕೆಟ್ಟ ಕೆಟ್ಟದ ಸೊಂಟದ ಕೆಳಗಿನ ಲ್ಯಾಂಗ್ವೇಜ್ಗಳನ್ನು ಬಳಸುವಂತಹ ಕೆಲಸಗಳನ್ನು ಮಾಡ್ತಾನೆ. ಇದಾದ ಬಳಿಕ ಅಲ್ಲಿಂದ ಮತ್ತೆ ಇಷ್ಟಕ್ಕೆ ಸುಮ್ಮನಾಗದೆ ಅಕ್ಕಪಕ್ಕದ ಏನು ಸಹೋದ್ಯೋಗಿಗಳು ಕೂಡ ಇದನ್ನ ಬಿಡಿಸೋದಕ್ಕೆ ಬರ್ತಾರೆ. ಆದರೆ ಬಿಡಿಸೋ ಒಂದು ಸಂದರ್ಭದಲ್ಲೂ ಉಳಿದಿರ್ತಕ್ಕಂತಹ ವ್ಯಕ್ತಿಗಳು ಅಲ್ಲಿ ಯಾರು ಆ ಸಹೋದ್ಯೋಗಿಗಳಿದ್ದಾರೆ ಅವರೆಲ್ಲರಿಗೂ ಬೈಯುವಂತಹ ಕೆಲಸವನ್ನ ಈ ಗೋವಿಂದರಾಜ ಮಾಡಿದ್ದಾನೆ ಅನ್ನೋ ಒಂದು ಆರೋಪ ಇದೆ. ಈಗ ಅಟ್ ಪ್ರೆಸೆಂಟ್ ಈಗ ಆ ಮಹಿಳಾ ಈ ವಧೆಯನ್ನ ತಿಂದಿರ್ತಕ್ಕಂಥ ಹೆಣ್ಣು ಮಗಳೇನಿದ್ದಾಳೆ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದ್ದಾಳೆ. ಈ ದೂರಿನ ಅನ್ವಯ ಈಗ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ. ಪ್ರಕರಣ ಎಲ್ಲೂ ಕೂಡ ಕಾಣಿಸಬಾರ್ದು, ಯಾವ ಮಾಧ್ಯಮಕ್ಕೂ ಕೂಡ ಸಿಗಬಾರ್ದು ಅಂತ ಹೇಳಿ ಅದನ್ನ ಹೈಡ್ ಮಾಡುವಂತಹ ಕೆಲಸವನ್ನು ಕೂಡ FIR hide ಮಾಡುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಇದೇ ಬೇರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಏನಾದರೂ ಶ್ರೀಸಾಮಾನ್ಯ ಈ ರೀತಿಯಾಗಿ ಮಾಡ್ದ ಅಂತ ಹೇಳಿದ್ರೆ ಆತನನ್ನ ಒದ್ದು ಅದೇ ಕೂಡಲೇ ಆತನಿಂದ ಸ್ಟೇಟ್ಮೆಂಟ್ಗಳನ್ನ ಪಡೆದು ನಂತರದಲ್ಲಿ ಆ ಹುಡುಗಿಯಿಂದ ಒಂದು ಸ್ಟೇಟ್ಮೆಂಟ್ ಅನ್ನ ಕೋರ್ಟ್ನಲ್ಲಿ ಪಡೆದು ನಂತರ ಜೈಲ್ಗಟ್ಟುವಂತಹ ಕೆಲಸಗಳು ಮಾಡ್ತಾರೆ. ಅದೇ ವಿಚಾರ, ಕಾನೂನು ಬೇರೆ ಬೇರೆ ಆಗಿರಬಾರ್ದು, ಕಾಕಿಗೂ ಒಂದೇ ಆಗಿರಬೇಕು, ಶ್ರೀಸಾಮಾನ್ಯಗೂ ಒಂದೇ ಆಗಿರಬೇಕು. ಅದನ್ನು ಬಿಟ್ಟು ತಾವು ಸಪರೇಟ್ ಆಗಿದ್ದೀವಿ, ತಾವು ಕಾನೂನು ಚೌಕಟ್ಟಿನಲ್ಲಿ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸಿದ್ರೆ ಇದು ಡಿಫ್ರೆಂಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಆದಷ್ಟು ಬೇಗ ಗೋವಿಂದರಾಜನ ವಿರುದ್ಧವಾಗಿ ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ಮಾರುತಿ ಅವರು ಇದರ ಬಗ್ಗೆ ಗಮನವನ್ನು ಹರಿಸಬೇಕು ಮತ್ತು ಅದೇ ರೀತಿಯಾಗಿ ಆತನ ಬಂಧಿಸುವಂತಹ ಕೆಲಸಗಳು ಮಾಡಬೇಕು, ಇಲ್ಲ ರೂಲ್ ನಂಬರ್ 6 ಅಥವಾ 7 ಅನ್ನು ಕೊಡುವಂತಹ ಕೆಲಸಗಳನ್ನು ಮಾಡಬೇಕು. ಈ ತನಕನೂ ಕೂಡ ಘಟನೆಯಾಗಿ ಇಷ್ಟೊತ್ತಾಯಿತು, ಆದರೂ ಕೂಡ ಯಾವುದೇ ರೀತಿಯ ಒಂದು ಅವರ ಮೇಲೆ ಆಕ್ಷನ್ ಅನ್ನು ತೆಗೆದುಕೊಂಡಿಲ್ಲ. ಆದಷ್ಟು ಬೇಗ ಆಕ್ಷನ್ ತಗೋಬೇಕು ಅಂತ ಹೇಳಿ ಕೇಳ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಈ ರೀತಿಯಾದಂಥ ಇನ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಪೊಲೀಸ್ನವರಿಗೆ ಒಂದು ನ್ಯಾಯ, ನಮಗೊಂದು ನ್ಯಾಯ ಅಂತ ಹೇಳಿದ್ರೆ ಆಗಲ್ಲ. ಅವ್ರನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಅವ್ರಿಗಿಲ್ಲ ಹಣವಂತರಿಗೆ ಅವಾಯ್ಡ್ ಮಾಡುವಂಥದ್ದು ಅಥವಾ ಬೇರೆ ಬೇರೆ ವ್ಯಕ್ತಿಗಳು, ಬಡವರು ಯಾರು ಬಂತು ಹೇಳಿದ್ರೆ ಅವ್ರ ಮೇಲೆ ಕೇಸ್ಗಳನ್ನು ಜಡಿಯುವಂತಹ ಕೆಲಸಗಳು ಮಾಡ್ತಾರೆ. ಆದರೆ ಇದೇನು ಯಾವ ರೀತಿಯಾಗಿ ನಡೀತಾ ಇದೆ? ಆದಷ್ಟು ಬೇಗ ಆತನನ್ನು ಒದ್ದು ಒಳಗೆ ಹಾಕುವಂತಹ ಕೆಲಸಗಳು ಆಗಲೇಬೇಕು. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್. ಎಸ್, ಈ ಒಂದು ವಿಚಾರಕ್ಕೆ.